ಒಂದು ಸ್ಟ್ಯಾಂಡ್ ತೋರಿಸ್ಲಿ.
ಹಲವು ಮಾತೇನು ಗುರುರಾಯ, ನೀನು ಒಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಒಂದು ಹ್ಯಾಂಡಲ್ ಸ್ಟ್ಯಾಂಡ್ ಬೇಡ್ರಿ. ಹಿಡ್ಕೊಂಡು ಕೈಯಾಗ ಮಾಡ್ಕೊಂಡು ಬಿಡ್ರಿ.
12ನೇ ಶತಮಾನದ ಬಸವಾದಿ ಪ್ರಮಥರನ್ನು ಧ್ಯಾನಿಸಿಕೊಂಡು ಈ ನಾಡು ಕಂಡ ಅಪರೂಪದ ಸಂತರು, ನಡೆದಾಡುವ ದೇವರೆಂದೇ ಪ್ರಖ್ಯಾತರಾದ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕಮಲಗಳಲ್ಲಿ ಹಣೆಮಣಿದು ಶ್ರಾವಣ ಮಾಸದಲ್ಲಿ ಪ್ರತಿನಿತ್ಯ ಶ್ರವಣ ಮಾಡಲು ಬಂದಂತ ಮುದ್ದು ಮಕ್ಕಳಿಗೂ ಶರಣರಿಗೂ ಶರಣಿಯರಿಗೂ ಶರಣು ಶರಣಾರ್ಥಿಗಳು. 2-3 ದಿನಗಳ ಪರ್ಯಂತ ಬಹಳ ಸುಂದರವಾದಂತಹ ಒಂದು ಚಿಂತನವನ್ನು ಮಾಡ್ತಾ ಬಂದೀವಿ. ಚಿಂತನ ಸತ್ಸಂಗ. ಮನುಷ್ಯ ಜನ್ಮ ಬಂದ ಮೇಲತ್ ಈ ಶರೀರ ಅನ್ನೋಕ ಒಂದ್ ಸ್ವಲ್ಪ ನಾವು ಸಂಸ್ಕಾರವನ್ನ ಕಲಿಸಿದ್ದೀವಿ ಅಂದ್ರ ಜೀವನ ಪಾವನ ಆಗ್ತಿರ್ತದ. ಅದಕ್ಕಾಗಿ ಸತ್ಸಂಗದ ಬಗ್ಗೆ 2-3 ದಿನಗಳ ಪರ್ಯಂತ ಬಹಳ ಸುಂದರವಾಗಿ ನೋಡ್ತಾ ಬಂದೀವಿ. ಇವತ್ತ ಅದರದೇ ಒಂದು ಭಾಗ. ಮನುಷ್ಯ ಸತ್ಸಂಗವನ್ನು ಮಾಡ್ತಾ ಇದ್ದಂದ್ರ ಕೊಡೋದನ್ನು ಕಲಿತಾನ. ಕೊಡೋದು ಬಹಳ ಸುಲಭ ಅಲ್ರಿ, ಬಹಳ ಕಠಿಣದ. ಇಷ್ಟು ಕಠಿಣದ, ಬಹಳ ಕಠಿಣದ. ಕುಂಡ್ರೋ ಹಂಗ ಮಾಡಾಕ್ ಹಚ್ಚೋದು ಯಾವ್ದಂದ್ರ ಈ ಸತ್ಸಂಗ. ಯಾಕ ಈ ಸತ್ಸಂಗ ಕುಂಡ್ರಂಗ ಮಾಡ್ತೈತಿ ಅಂದ್ರ ಎಲ್ಲವನ್ನು ಮರೆಸ್ತದ. ಮರತ್ರ ಮಾತ್ರ ನಾವಿಲ್ಲಿ ಕುಂಡ್ರಾಕ್ ಹಸ್ತದ, ಇಲ್ಲಿ ಕರ ಕುಂಡ್ರಾಕ್ ಹಚ್ಚಂಗಿಲ್ಲ. ಜರ ತಲೆಯಲ್ಲಿ ಬೇರೆ ಬೇರೆ ವಿಚಾರ ಬರಾಕತ್ತಿದ್ವು ಅಂದ್ರೆ ಇಲ್ಲಿ ಕುಂಡ್ರ ಬಿಡಂಗಿಲ್ಲ, ಅದ ಎಬಸ್ತದ, ಏಳು ಹೋಗುಣ.
ಎಬಿಸಿ ಮನಿ ಕರ್ಕೊಂಡು ಹೋಗ್ತದ. ಅಲ್ಲೇರೆ ಸುಮ್ ಕುಂಡ್ರ ಕೊಡ್ತತೇನ ಅದು? ಅಲ್ಲಿ ಸುಮ್ ಕುಂಡ್ರಂಗಿಲ್ಲ, ಅಲ್ಲಿ ಎಳದ್ ಎಕಾಡ್ರೆ ಓದ್ ಬಿಡ್ತದ. ಆದ್ರೆ ಈ ಸತ್ಸಂಗ ಅನ್ನೋದು ಇಲ್ಲೇ ಒಂದು ಸಲ ನೀವು ಬರಾಕ್ ಹತ್ತಿದ್ರಂದ್ರ ಕುಡ್ಸಾಕ್ ಕಲಿತದ. ಸ್ವಲ್ಪ ಮನಸ್ಸು ಆ ಕಡೆ ಈ ಕಡೆ ಹೋಗ್ಬೋದು, ಆದ್ರ ಕೂಡ್ರೋದ್ರಿಂದ ಬದಲಾವಣೆ ತಾನೇ ಬರ್ತಿರ್ತದ, ಬರಾಕತ್ತದ. ಯಾಕಂದ್ರೆ ಇಲ್ಲಿ ಏನಂತಂದ್ರ ಕಿವಿಗಳಿಗೆ ಸತ್ಯದ ವಿಚಾರಗಳು ಹೋಗ್ತಿರ್ತಾವ, ಕಣ್ಣುಗಳು ಪರಿಶುದ್ಧವಾದಂತದನ್ನು ನೋಡ್ತಿರ್ತದ. ಇವೆರಡೂ ಇಂದ್ರಿಯಗಳೇನದಲ್ಲ ಬಹಳ ಅದ್ಭುತ ಅದಾವ. ಇವೆರಡಕ್ಕೂ ಇಲ್ಲಿ ಕೆಲಸ ಇರೋದ್ರಿಂದ ಶರೀರ ಒಂದ್ಸಲ ಕುಂಡ್ರಾಕ್ ಹಚ್ಚಿದ್ವು ಅಂದ್ರೆ ಅದಕ್ಕ ಕುಳಿತು ಕುಳಿತು ಕೇಳಾಕ್ ಹತ್ತದ. ಇರ್ಲಿಲ್ಲ ಅಂದ್ರ ಶರೀರ ಮಾತ್ರ ಇರ್ತದ, ಮನಸ್ಸಿರೋದಿಲ್ಲ. ಬಾಡಿಲಿ ಪ್ರೆಸೆಂಟ್, ಮೆಂಟ್ಲಿ ಅಬ್ಸೆಂಟ್. ಶರೀರ ಇಲ್ಲ ಇರ್ತದ, ಆದ್ರ ಮನಸ್ಸೆಲ್ಲಾ ಕಡೆ ತಿರುಗಾಡ್ತಿರ್ತದ. ನೀವೆಲ್ಲ ಬಹಳ ಜನ ಹೆಣ್ಮಕ್ಳ ಗಟ್ಟಿ. ಜರ್ ಪ್ರವಚನ ಕುಳಿತಾಗ ಮಣಿ ಅದು ನೆನಪಾದ್ರ ಗತಿ ಹೆಂಗ? ಉಂಡಿ ಡೆಬ್ಬಿ ಯಾರ್ಯಾರೇ ಹೋದ್ರಂದ್ರ ಎಷ್ಟು ವಿಚಿತ್ರ ಅದ, ಹೌದಲ್ಲ? ಮನುಷ್ಯ ಹಿಂಗ ವಿಚಾರ ಮಾಡ್ತಾನಂದ್ರ ಲಕ್ಷ ಆ ಕಡೆ ಇರ್ತದ. ನಾ ಈಗ ಉಂಡಿ ಡೆಬ್ಬಿ ಅಂದ್ರೆ ಪಿಳ್ಳೆ ಒಮ್ಮೆ ಹೋಗಿ ಬರ್ತನ್ರಿ ಮನಸ್ಸು, ಇಲ್ಲೇ ಇಟ್ಟೇನೆ, ಅದಾವ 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 ಹೆಂಗ್ ಮಾಡ್ತದ? ಹೆಂಗ ಮನುಷ್ಯನ ಮನಸ್ಸ ವಿಷಯಾದಿಗಳ ಕಡೆ ಹೋಗ್ತದ, ಹಂಗ ದೇವರ ಕಡೆನೂ ಹೋಗಾಕ್ ಹಚ್ಚೋದು ಯಾವ್ದಾದ್ರ ಇದ್ರ ಅದು ಸತ್ಸಂಗ. ದೇವರ ಕಡೆ ಹೋಗಾಕ್ ಹಚ್ತದ. ತುಕಾರಾಮ್ ಮಹಾರಾಷ್ಟ್ರದ ಶ್ರೇಷ್ಠ ಸಂತ. ಅವನ್ ಮಾತನ್ನ ಹೇಳ್ತಾನ, ಬಹಳ ಸಣ್ಣ ಮಾತು. ವಿಠಲ್ ಹೇಳ್ತಾನತ್ತ, ಏನತ್ತ? ನನ್ನ 100 ಸಲ ಹುಟ್ಟಿಸ್, ಲಕ್ಷ ಸಲ ಹುಟ್ಟಿಸ್, ಆದ್ರ ಹುಟ್ಟಿಸುವ ಹೊತ್ನ್ಯಾಗ ವಿಚಾರ ಮಾಡತಾನತ್ತ ವಿಠಲ್. ಏನತ್ತ? ಸಂತ ಸಂಗ ದೇಸದ 1000 ಸಲ ಹುಟ್ಟಿಸೋ, ಆದ್ರ ಸಂತರ ಸಂಘದೊಳಗ ಹುಟ್ಟಿಸ್. ನನಗಣಿಸ್ತು ವಿಠಲ್ನ ತುಕಾರಾಮನ್ ತೆಲಿಗಿಲಿ ಕೇಳಿತಾನ.
ನಾವು ವಿಚಾರ ಹೆಂಗ್ ಮಾಡ್ತೀವಂದ್ರ ಹುಟ್ಟುಸ, ನಾವು ಈಗ ವಿಚಾರ ಮಾಡ್ತೀರಿ ಶ್ರೀಮಂತರ ಮನೆಯಲ್ಲಿ ಹುಟ್ಟುಸ್, ಹೌದಿಲ್ಲ? ಈ ದೇಶದ ದೊಡ್ಡ ದೊಡ್ಡ ಮನೆತನದೊಳಗ ಅಂಬಾನಿ, ಅದಾನಿ, ಟಾಟಾ ಅವ್ರ ಮನ್ಯಾಗ ಹುಟ್ಟುಸ್. ನಾವೆಲ್ಲ ಹಳ್ಳ್ಯಾಗದೀವತ್ತು ಚಲೋದದೀವಿ. ನೀವು ಎಲ್ಲಿ ಬೇಕಲ್ಲಿ ಹೋಗಿ ಬರ್ತೀರಿ. ಒಂದ್ಸಲ ನೀವು ಅಂಬಾನಿ ಮನಿಗದು ಮೊನ್ನೆ ನೋಡ್ಯಾರ ಲಗ್ನ ಒಂದ, ಆ ಹೌದಿಲ್ಲ? ಹೊರಗಡೆ ಒಂದಕ್ಕೆ ಹೋಗ್ಬೇಕಾರೆ 4 ಮಂದಿ ಗಂಡ್ಮ್ಯಾನ್ ಸಾಹೇಬ್ರ ಯಾಕಾಡಿ ಹೊಕ್ಕಿರಿ ನೀವು ಕೇಳ್ತಾರ ಅವ್ರ. ನಿಮ್ನ್ಯಾರ ಕೇಳವ್ರ ಏನ್ ಹೆಂಗದ? ಭೂಮಿಯ ಹಾಸಿಗೆ ಆಕಾಶವೇ ಹೊದಿಕೆ, ಎಲ್ಲಿ ಬೇಕಾದ್ರ ಆರಾಮ್ ಇರ್ಬೋದು. ಅವ್ರ ಆರಾಮ್ ಇರಾಕತ್ತೇನ್? ಏನಾರ ಸಂತಿಗದು ಹೊಕ್ಕನಂದ್ರ ನೀವೆಟ್ ಧಾರಾಕಾರ ಹೊಕ್ಕಿರಿ, ಆನಂದವಾಗಿ ಹೋಗಿ ಎಲ್ಲಾ ತಿರುಗಾಡಿ ಮಾಡಿ ನೋಡಿ ಬರ್ತೀರಿ. ಅವ್ರ ಹಂಗಿಲ್ಲ, ಬಹಳ ಕಠಿಣವಾದಂತ ಪರಿಸ್ಥಿತಿ. ಹಂಗ ತುಕಾರಾಮ್ ಹೇಳ್ತಾನು, ಸಂತ ಸಂಘ ದೇಯಿಸದ. 1000 ಸಲ ಹುಟ್ಟಿಸೋ ನನ್ನ ಸಂತರ ಸಂಘದೊಳಗ ಹುಟ್ಟಿಸು. ದುರ್ಜನರ ಸಂಘದಾಗ ನನ್ನ ಮಂತ್ರವನ್ನು ಭಂಗ ಮಾಡಿ ಬಿಡ್ತಾರ, ನಾಮಸ್ಮರಣೆಯನ್ನು ಕೆಡಿಸಿ ಬಿಡ್ತಾರ, ನಿನ್ನ ನೋಡಲಾರ್ದಂಗ ಮಾಡಿಬಿಡ್ತಾರ. ಸಂತ ಸಂಘ ದೇಯಿಸದ. ಬೇಡ್ಕೋದ್ ಯಾಕೆ ಬೇಡ್ಕೋತಾರ? ಶಂಕರಾಚಾರ್ಯ ಅದನ್ನೇ ಹೇಳ್ತಾನ. ಏನತ್ತ? ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ ತತ್ವಂ, ನಿಶ್ಚಲ ತತ್ವೇ ಜೀವನ್ಮುಕ್ತಿ. ಎಷ್ಟು ಸುಂದರ ಬಳಸಿದ ನೋಡಿ. ನಾಲ್ಕಾರು ವರ್ಷದವ ಇದ್ದಾಗ ಶಂಕರಾಚಾರ್ಯ 4 ವೇದಗಳ ಪಠಣದವು, ಬ್ರಹ್ಮಸೂತ್ರ ಮೇಲೆ ಭಾಷೆ ಬರದ, ಉಪನಿಷತ್ ಮೇಲೆ ಭಾಷೆ ಬರದ ಹುಡುಗ ಬದುಕಿದ್ದ 32 ವರ್ಷ. ಏನ್ ಅದ್ಭುತ ಜ್ಞಾನ ಹೇಳ್ತಾನೋ. ಸತ್ಸಂಗತ್ವೇ ನಿಸ್ಸಂಗತ್ವಂ, ಸತ್ಸಂಗದಿಂದ ದುಷ್ಟರ ಸಂಘವನ್ನು ದೂರ ಮಾಡಕ್ ಹಸ್ತದ.
ಎಷ್ಟು ಸುಂದರ ನೋಡಿ. ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವಂ. ಮೋಹ ಅನ್ನೋದು ಕಡಿಮೆ ಮಾಡ್ತದ. ಒಂದ್ ತಾಸರೇ ಮನಿ ಬಿಟ್ಟಾಗ ಮೋಹ ಕಡಿಮೆ ಆಗಂಗಿಲ್ಲ ನಮಗ. ಮಣಿಯನ್ನು ಮರಿತೀವಿಲ್ಲ. ಮಣಿ ಮರೆತ ಪತಿ ಪತ್ನಿ ಮಕ್ಕಳು ಬಂಧು ಬಾಂಧವರು ಹೊಲ ಮನೆ ರೊಕ್ಕ ಎಲ್ಲವನ್ನು ಮರೆತು ಒಂದು ತಾಸು ನಿಶ್ಚಿಂತಿರ್ತೀವಿ. ಏನ್ ಅದ್ಭುತ ಮಾತ, ಸರಳವಾದಂತ ನಾಲ್ಕು ಮಾತು. ಮೋಹಣ್ಣ ಸತ್ಸಂಗ ಏನ್ ಮಾಡ್ತತಿ ಅಂದ್ರೆ ಮೋಹಣ್ಣ ಕಡಿಮೆ ಮಾಡ್ತದ. ಮೋಹ ಅಂದ್ರೆ ಹೆಂಗ? ಅದು ಬಿಡಿಸಲಾರದ ನಂಟು. ಯಾವ್ಯಾವ ನನಗ್ ಮೋಹ ಇಲ್ಲ ತನಕ್ ಸಾಧ್ಯನೇ ಇಲ್ಲ. ಒಂದಲ್ಲ ಒಂದು ರೀತಿ ಕೆಡವೇ ಬಿಟ್ಟಿರ್ತದ ಬಂಧನಕ್. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ ತತ್ವಂ. ಜೀವನಕ್ ಮುಕ್ತಿ ಆಗ್ಬೇಕಾಗಿತ್ತಂದ್ರೆ ಸತ್ಸಂಗ ಮಾಡಬೇಕು. ಎಷ್ಟೋ ಜನ ಶರಣರು ಸಂತರು ಬಂದ್ರು ಇದೇ ಮಾತನ್ನು ಹೇಳಿದಾರ ಅವ್ರು, ಇದೇ ಮಾತನ್ನು ಕಲಿಸಿದ್ದಾರೆ. ಸಂಘದಿಂದ ಎಲ್ಲವನ್ನು ಮರಿಬಹುದು, ಎಲ್ಲವನ್ನು ಮರಿಬಹುದು. ಇರ್ಲಿಕ್ಕಂದ್ರ ನಾ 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 ನಂದ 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 ಅನ್ನಕತ್ತ. ಎಷ್ಟನ ಎಷ್ಟ್ ನಂದು ಏನು ಒಯ್ಯೋದದ, ಏನು ಒಯ್ಯಕ್ಕಾಗೋದಿಲ್ಲ. ಆದ್ರೆ ಸಂತರು ಕಲಿಸ್ತಾರೆ, ಏನಪ್ಪಾ ನೀನು ಸಂಘ ಮಾಡಾಕತ್ತಿದೆ ಅಂದ್ರ ಒಳ್ಳೆ ಒಳ್ಳೆಯವರ ಜೋಡಿ ಕೂಡ್ತಿ, ಒಳ್ಳೆ ಒಳ್ಳೆ ಮಾತುಗಳನ್ನು ಕಲಿತಿ, ತಿಳ್ಕೋತಿ. ಅದಕ್ಕಾಗಿ ಒಂದ್ ಸ್ವಲ್ಪ ಒಳ್ಳೆಯವ್ರ ಜೊತೆ ಕೂಡು, ಅವ್ರು ಒಳ್ಳೇದನ್ನೇ ಹೇಳ್ತಾರ, ಬೇರೆ ಏನು ಹೇಳೋದಿಲ್ಲ. ಹಿಂಗ ಒಳ್ಳೆಯದನ್ನ ಹೇಳ್ತಾ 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 ನಿನಗೇನಾಗ್ತದಂದ್ರೆ ಜೀವನದಲ್ಲಿ ಮುಕ್ತಿ ಆಗ್ತದ.
ಸಂಘವನ್ನು ಚಲೋ ಮಾಡು, ಸಂಘವನ್ನು ಚಲೋ ಮಾಡು. ತುಕಾರಾಮ್ ಆಗಿರ್ಬೋದು, ಶಂಕರಾಚಾರ್ಯ ಆಗಿರ್ಬೋದು, ಶರಣರಾಗಿರ್ಬೋದು, ಎಲ್ಲರೂ ಕೂಡ ಇದನ್ನ ಮಾಡಿದ್ದಾರೆ. ಒಂದು ಮಾತು ನೆನಪಿರಲಿ ನಿಮಗ. ಒಬ್ಬ ಮಹಾತ್ಮ ಒಂದು ಮಾತನ್ನು ಬರೀತಾನೆ ನೋಡಿ, ಎಷ್ಟು ಸುಂದರ, ಎಷ್ಟು ಸುಂದರ ಬರೀತಾರಂದ್ರ, ಈ ಕೈ ನೋಡ್ರಿ ನೀವು, ಹೌದಿಲ್ಲ? ಬಹಳ ಸುಂದರ. ಏನಂದ್ರ, ಪ್ರಪಂಚ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ, ಎಲ್ಲರೂ ಪ್ರಪಂಚ ಮಾಡಿದ್ದಾರೆ. ಆದರೆ ಪಾರಮಾರ್ಥ ಮಾಡಿದ್ದಾರೆ. ನಾವು ಪ್ರಪಂಚವನ್ನು ಮಾಡ್ತೀವಿ, ಪಾರಮಾರ್ಥವನ್ನು ಕಡಿಮೆ ಮಾಡಿರ್ತೀವಿ. ಪ್ರಪಂಚದಲ್ಲಿ ಜರ್ ಮುಳುಗಿದ್ರೆ ಏನಾಕತಿ, ಪಾರಮಾರ್ಥದಲ್ಲಿ ಮುಳುಗಿದ್ರೆ ಏನಾಕತಿ? ಒಂದು ಸುಮ್ಮ ಉದಾಹರಣೆ ಹೇಳ್ತೀನಿ, ಸುಂದರದ ನೋಡಿ. ತಾವೆಲ್ಲ ಪಂಚಮಿ ಹಬ್ಬಕ್ಕ ತವ್ರ ಮನೆಗೆ ಹೊರಟ್ರಿ ಅಂದ್ರ ಅಥವಾ ಪ್ರವಾಸಕ್ಕದು ಹೊರಟ್ರಿ ಅಂದ್ರ ನಿಮ್ಮ ಲಗೇಜ್ಗಳನ್ನು ತಗೋತೀರಿ, ಹೌದಿಲ್ಲ? ಲಗೇಜ್ಗಳನ್ನು ತಗೋತೀರಿ, ಬಟ್ಟೆ ತಗೋತೀರಿ, ಏನೆಲ್ಲ ಮಕ್ಕಳಿಗೆ ಬೇಕಾದ ಎಲ್ಲಾನು ತಗೋತೀರಿ. ಎಲ್ಲಾ ತಗೊಂಡ ಬಸ್ ಹತ್ತಾಕತ್ತಿದ್ರಿ ಅಂದ್ರ ಒಂದ್ ನಾಲ್ಕೈದು ಬಸ್ ಬದಲಾವಣೆ ಮಾಡೋದು ಬತ್ತಂದ್ರ ಪರಿಸ್ಥಿತಿ ಹೆಂಗದ? ಲಗೇಜ್ ಏರ್ಸೋದು, ಲಗೇಜ್ ಇಳಿಸೋದು, ಇದು ಬರೀ ಒಂದ ದಿವಸದ್ದು ನಿಮ್ಮದು ಪ್ರವಾಸದ. ಒಂದ ದಿವಸದ ಪ್ರವಾಸಕ್ಕ ಒತ್ತಾಡಿ ಒತ್ತಾಡಿ ಹತ್ತಬೇಕು. ನೀವು ಎಷ್ಟು ಕಾಳಜಿ ಅಂದ್ರ ಇಷ್ಟು ಕಾಳಜಿ ಮಾಡ್ತೀರಿ. ಇಳಿಯು ಹೊತ್ನ್ಯಾಗ ಏನ್ ಹತ್ತು ಹೊತ್ನ್ಯಾಗ ಅದು ನೋಡ್ಬೇಕು ಮಜಾ, ಹೌದಿಲ್ಲ? ಸೀಟ್ ಸಿಗತ್ತಿಲ್ಲೋ ಅಂತ ಒಳಗ್ ಹತ್ತಿರ್ತೀವಿ. ಅವ್ರು ನೀವರೇ ಇರ್ಲಿ ನಾವರೇ ಇರ್ಲಿ. ಒಬ್ಬೊಬ್ರು ಟಾವೆಲ್ ಒಗಿತೀವಿ. ಎದ್ರ ಸಂಬಂಧ? ಆ ಸೀಟ್ ಸಂಬಂಧ. ಜಾಗ ಪರ್ಮನೆಂಟ್ ಅನ್ನೋದು.
ಒಬ್ಬೊಬ್ರು ಹೆಣ್ಮಕ್ಳು ನೋಡ್ತಿರ್ತೀನಿ, ಸಣ್ಣ ಕಿಟಕಿಯಾಗ ಕೂಸಿನ ಹೋಗಿತಿರ್ತಾವ. ಯಪ್ಪ ಕುಂಡ್ರು ಯವ್ವ ಅಲ್ಲೇ ತೊಳತಿರ್ತತಿ ಅದ ಜಾಗ ಹೆಂಗದ. ಹುಡುಗರ್ನ ಒಗೀದ, ಚೀಲ ಒಗೀದ, ಟಾವೆಲ್ ಒಗೀದ, ಕಾಲೇಜ್ ಹುಡುಗರು ಅಂದ್ರು ಅದೇನ್ ನೋಡಬಾರ್ದು, ಎಲ್ಲ ಕಿಟಕಿಯಾಗಿರ್ತಾವ, ಬಾಗಲ್ಲೇ ಒಮ್ಮೆ ಹತ್ತಂಗಿಲ್ಲ ಅವ್ರು. ಹತ್ತಿ ಹೋಗಿ ಕುಳಿತ್ರ ಎಷ್ಟೊತ್ತಕ ಕುಂಡಿರ್ತಾರ. ಏನ್ ಹತ್ತು ಮುಂದ ಭಾರಿ ರಭಸಿರ್ತೈತ್. ನಾ ಒತ್ ನೀ ಒತ್ ನಂದ್ ನಂದತ್ ಒಳಗ್ ಹತ್ತೀವಿ, ಊರು ಬರೋ ತಡ ಇಲ್ಲದನ ಗಪ್ ಚೂಪ್ ಇಳಿತೀವಿ. ಟಾವೆಲ್ ಒಗಿಬೇಕು ನೋಡ ಕಿಟಕಿಯಾಗ ಅವಾಗ ಇಳಿ ಹೊತ್ನ್ಯಾಗ. ಹೆಂಗ ನಮಗ್ ಗೊತ್ತದ, ಬಳೋತಕ ಇಲ್ಲ, ಒಂದ್ ಕ್ಷಣ ಕುಂಡಿರ್ತೀವಿ ಅನ್ನೋದು ಗೊತ್ತದ, ತಾಸ್ ಒಂದ್ 2 ತಾಸ್ ಕುಂಡಿರ್ತೀವಿ ಅನ್ನೋದು ಗೊತ್ತದ. ಆದ್ರ ಮನಸ್ಸು ಹೇಳ್ತದ, ಇದು ಜಾಗ ನಿಂದ ಹಿಡಿ. ಇದೇ ಪ್ರಪಂಚ, ಇದೇ ಪ್ರಪಂಚ. ಊಟಕ್ಕ ಎಡಿ ಮಾಡಿರ್ತಾರ, ಹೋಳ್ಗಿ ನೀಡ್ಯಾರ, ಹುಗ್ಗಿ ನೀಡ್ಯಾರ. 4 ಹೋಳ್ಗಿ ತಿನ್ನವ್ರಿಗೆ 4 ನೀಡ್ಯಾರ. ಒಂದ್ ಸೌಟ್ 2 ಸೌಟ್ ಹುಗ್ಗಿ ಉಣ್ಣವ್ರಿಗೆ 2 ಸೌಟ್ ನೀಡ್ಯಾರ. ಉಪ್ಪಿನಕಾಯಿ ಎಟ್ ನೀಡ್ತಾರ? ಒಂದ್ 2 ಸೌಟ್ ನೀಡ್ತಾರ. ಎಟ್ ನೀಡ್ತಾರ? ಎಟ್ ನೀಡ್ಸ್ಕೋತೀರಿ? ಒಬ್ಬಕ್ಕೆರೆ ಹೆಣ್ಮಗ ಏ ಉಪ್ಪಿನಕಾಯಿ ನೀಡ, ಇನ್ನು ನೀಡ, ಇನ್ನೂ ನೀಡ ಅತ್ತಿರೇನ? ಏ ಬೇಡ ಬೇಡ ಬಿಟ್ಟ. ಯಾಕೊಂದ್ 2 ಸೌಟ್ ಉಪ್ಪಿನಕಾಯಿ ನೀಡಿಸ್ಕೋಬಾರದು? ಹೆಂಗದ ಮನಸ್ಸ? ಇದೇ ಪ್ರಪಂಚ, ಇದೇ ಪ್ರಪಂಚ, ಹೌದಿಲ್ಲ? ಉಪ್ಪಿನಕಾಯಿ ಒಂದಿಷ್ಟ ನೀಡಿಸ್ಕೊಂಡಿರ್ತಿ, ಬಹಳ ತಿನ್ನಬಾರ್ದ, ಹೌದಿಲ್ಲ? ಬಾಳ ತಿನ್ನಬಾರ್ದ ಉಪ್ಪಿನಕಾಯಿ ಒಂದ್ ಈಟ್ ನೀಡಿಸ್ಕೋತೀವಿ. ಹೋಳಿಗೆ ಹುಗ್ಗಿ ಇತ್ತಂದ್ರ ಒಂದ್ ತಾಟ್ ನೀಡ್, ಜರ್ ತುಪ್ಪದು ಇತ್ತಂದ್ರ ಒಬ್ಬೊಬ್ರು ಮನಿಗೆ ಹೋಗಿರ್ತೇನೆ ನಾನು, ಇಲ್ಲಿ ಯಾರು ಇಲ್ರಲ್ಲ, ಇಲ್ಲಿ ಬಾಳ ಚಲೋ ಬತ್ಕೊಂಡಿದ್ದವ್ರ. ಒಬ್ಬಕ್ಕಿ ಮನಿ ಹೇಗೆ ಹೋಗಿ ಮೈ ಪ್ರಸಾದಕ್ಕನ ತುಪ್ಪ ನೀಡಾಕತ್ತಿದ್ರ ಅವ್ರು, ಎದರ್ಲೆ ಸೂಜಿಲೆ.
ನಾ ಎನ್ನಿ ಮುದುಕಿ ಇದು ಎಂದ್ ಬೀಳ್ತೈತಿ ಎಣ್ಣೆ ಯಾಪ ಬರೇ ತೋರ್ಸುದು ಅದಕ್ಕತ್ತ. ನಾ ತೋರ್ಸೇರೆ ತೋರ್ಸು, ಇಟ್ಟರೆ ಇಡು, ಇದು ತುಪ್ಪ ಯಾವಾಗಿಂದ ಹೇಳತ್ತನ್ಯ. ಹೋಗುವ ಅವ್ರ ಅತ್ತಿ ಕೊಟ್ಟು ಹೋಗ್ಯಾಳತ್ ಹೋಗುವತ್ನ್ಯಾಗ ಇಕ್ಕಿಗಿ ಅಂತ ತುಪ್ಪ ನನಗ ನೀಡಾಕತ್ತಾಳ. ನನ್ನ ಹಾರ್ಟ್ ಆದಂಗ ಆತ್ ನನಗ. ಏನ್ ಜೀವನ, ಏನ್ ಎಷ್ಟು ಗಳಿಸೋದು, ಎಷ್ಟು ಇಡೋದು. ಇಡ್ರಿ, ಗಳಿಸ್ರಿ, ದುಡೀರಿ, ಬ್ಯಾಡಂತಲ್ಲ, ಬಳಸ್ರಿ, ಬಳಸ್ಬೇಕು. ಬೇಕ್ರೆ ನೋಡ್ರಿ, ನೀವು ಇವತ್ತು ಹೋಗಿ ಟ್ರೆಜರಿ ತೆಗೀರಿ, ಎಷ್ಟು ಬಟ್ಟೆ ಇದಾವು, ಏನ್ ಸುದ್ದಿ, ಒಂದು ದಿವಸ ಉಡಂಗಿಲ್ಲ, ಬರೀ ಹಂಗ ನೋಡ್ಕೋತಿರುದವು. ಇವು ನಮ್ಮ ಹುಡುಗರು ನೋಡು, ಹೌದು, ಹೆಣ್ಮಕ್ಳು ಹಂಗಿಲ್ಲ, ಬರೇ ನೋಡ್ಕೋತ ಕುಂಡಿರ್ತಾವ. ನಮ್ಮ ಹುಡುಗರು ಹಂಗಿಲ್ಲ, ಯಾವಾಗ ಹಾಕ್ತಿ ಹೊಸದ ಹಂಗ ಕೇಳತ್ತಿರ್ತಾರ. ಹಿಂಗ ಸುತ್ತಾದ ಬರೋಟ್ರಾಗಿ ಮತ್ತೆ ಹರ್ಕೊಂಡು ಬಂದಿರ್ತಾನೆ, ಯಾವ ಹರಿತ್ ನೋಡಿ ಅಂದ, ಹೊಸ ತಗೊಂಬಂದ. ಹೆಂಗದ ಪ್ರಪಂಚಕ್ಕೆ ಬೇಕಾದಷ್ಟು ಬಳಸ್ರಿ, ಚಲೋ ತಂಗಿ ಬಳಸ್ರಿ. ಆದ್ರೆ ಪ್ರಪಂಚ ಅನ್ನೋದು ಬಿಡಂಗಿಲ್ಲದ. ಅದು ಏನ್ ಮಾಡ್ತೈತಿ ಅಂತ ನಮ್ಮನ್ನ ಅಳಿಗ್ಯಾಡ್ಲಾರ್ದಂಗ ಮಾಡ್ತೈತಿ. ಅದಕ್ಕೆ ಹೇಳ್ತಾನು, ಒಂದ್ ನಿನಗ ಒಂದ್ ಕ್ಷಣ ಸುಖ ಬೇಕಾಗಿತ್ತಂದ್ರ, ಬಹಳ ಸುಂದರ ಐತಿ ನೋಡ್ರಿ ಅದು. ಒಂದ್ ಕ್ಷಣ ನಿನಗ ಸುಖ ಬೇಕಾಗಿತ್ತರ ಒಂದು ಜಂಪ್ ನಿದ್ದಿ ಮಾಡ, ಹೌದಿಲ್ರಿ? ನಿದ್ದೆ ಹತ್ತಬೇಕು. ಮತ್ತ ಒಬ್ಬ ಅವ್ರು ಬಂದಿರ್ತಾರ ನಂತೇಳಿ ಬರೀ ಕಣಸ ಬೀಳ್ತಾವು, ಎಂತೋ ಬೀಳ್ತಾವು, ದೆವ್ವ ಬಂದಂಗ ಆಕತಿ. ಸುಮ್ಮೊಂದ್ ಪ್ರಶ್ನೆ ನಿಮ್ಗೆ, ದೆವ್ವ ಯಾರ್ಯಾರೇ ನೋಡ್ಯಾರೇನು? ನಾವು ಹೇಳೋದು ಕೇಳಿದು ದೆವ್ವ ನೋಡ್ಯಾರೇನ? ಉದಾಹರಣೆ ಹೆಂಗ್ ಕೊಡ್ತೀವಿ ಅಂತ ಹೇಳ್ತೀವಿ, ಅದ್ರ ಕಾಲು ಉಲ್ಟಾ ಇರ್ತಾವ. ಇವ್ ಯಾವಾಗ ನೋಡಿದ? ಕಣ್ಣ ನೆತ್ತಿ ಮೇಲೆ ಇರ್ತಾವತ್ತಾವ. ಕಣ್ಣು ಯಾವಾಗ ನೋಡಿರ್ಬೇಕಿವ? ಹೇಳೋದೇ ಕೇಳಿರ್ತೀವಲ್ಲ, ಇರೋದಿಲ್ಲ. ಹೌದು, ಒಂದು ಕ್ಷಣ ನಮಗ ಏನದು ಸುಖ ಸಿಗಬೇಕಾಗಿತ್ತರ ಒಂದು ಜಂಪ್ ನಿದ್ದೆ ಮಾಡಿ, ಸ್ವಚ್ಛ ನಿದ್ದೆ ಮಾಡ್ರಿ, ನಿಮಗೊಂದು ಕ್ಷಣ ಸುಖ ಸಿಕ್ಬಿಡ್ತದ.
ನೋಡ್ರಿ, ಒಂದಿನ ಬಾಳ ದುಡ್ದಾರೆ ತಿಳ್ಕೊರಿ ನೀವು, ಬಾಳ ಟೈಟ್ ಆಗೈತಂದ್ರ ಒಂದ್ ಕ್ಷಣ ಮಲ್ಕೊಂಡ್ ಬಿಡ್ರಿ, ಆರಾಮ್ ಅನಸ್ತದ. ಒಂದ್ ಕ್ಷಣ ನಿಮಗ್ ಸುಖ ಬೇಕಾಗಿತ್ತರ ಒಂದು ಜಂಪ್ ನಿದ್ದಿ ಮಾಡ್ರಿ. ಒಂದು ದಿನದ ಖುಷಿ ಬೇಕಾಗಿತ್ತಂದ್ರ ಎಲ್ಲಾದ್ರೂ ಪಿಕ್ನಿಕ್ ಹೋಗ್ರಿ, ಗುಡ್ಡ ಬೆಟ್ಟ ಅಂತ ಇಂಥದೆಲ್ಲ ನೋಡಾಕ್ ಹೋಗ್ರಿ, ಒಂದಿನ ಎಷ್ಟು ಖುಷಿ ಇರ್ತದ. ಒಂದು ವಾರದ ಖುಷಿ ಬೇಕಾಗಿತ್ತಂದ್ರ ನಿಮಗ ಊರಾಗ ಸಾಮೂಹಿಕವಾಗಿ ಸೇವೆ ಮಾಡೋದು, ನಿಸ್ವಾರ್ಥ ಸೇವೆ ಮಾಡೋದು. ಈ ದೇಶ ಕಂಡ ಮಹಾತ್ಮ ಗಾಂಧಿ ಅವರು ಹಾಕಿದಂತ ಪಾಠ. ಇವತ್ತು ದಕ್ಷಿಣ ಆಫ್ರಿಕಾ ಮನೆ ಮನೆಗೂ ಫೋಟೋ ಇರುವಂತದಂತ್ರ ಯಾರು ಇದ್ರ ಸಂತರ ಅವರು ಮಹಾತ್ಮ ಗಾಂಧೀಜಿ ಅವ್ರ ಫೋಟೋ ಇಟ್ಟಿದ್ದಾರೆ. ಆ ದೇಶವನ್ನು ಸ್ವಚ್ಛ ಮಾಡಿದಂತ ಪುಣ್ಯಾತ್ಮ. ಒಂದು ವಾರದ ಸುಖ ಬೇಕಾಗಿತ್ತಂದ್ರ ಸಾಮೂಹಿಕ ಸೇವೆ ಮಾಡುದು. ಒಂದು ತಿಂಗಳದ ಸುಖ ಬೇಕಾಗಿತ್ತಂದ್ರ ಟಾಟಾ ಬಿರ್ಲಾ ನಂಗೆ ಸಂಪತ್ತು ಗಳಿಸುದು. ಒಂದು ವರ್ಷದ ಖುಷಿ ಬೇಕಾಗಿತ್ತಂದ್ರ ಲಗ್ನ ಆಗಿಬಿಡೋದು, ಆದವ್ರಲ್ಲ. ಅಟ್ಟ ಇರ್ತತೆ ಅದ, ಒಂದ್ ವರ್ಷ ಅಟ್ಟ ಇರ್ತತೆ. ಒಂದ್ ವರ್ಷದ ಖುಷಿ ಬೇಕಾಗಿತ್ತಂದ್ರ ಲಗ್ನ ಆಗಿಬಿಡೋದು. ಜೀವನ ಪರ್ಯಂತ ನಿಮಗ ಖುಷಿ, ಸಂತೋಷ, ನೆಮ್ಮದಿ ಸಿಗಬೇಕಾಗಿತ್ತಂದ್ರ ಪ್ರತಿನಿತ್ಯ ನೀವು ಪ್ರವಚನಕ್ಕೆ ಬರ್ಬೇಕು ಮಾತ್ರ. ಉಳಿದಿದ್ರೊಳಗ ಸುಖ, ಶಾಂತಿ, ನೆಮ್ಮದಿ ಇಲ್ಲ. ಕೊಡಬಹುದು ಒಂದಿಷ್ಟಾದ್ರ ಪೂರ್ಣವಾದಂತ ಆನಂದ ಅನ್ನೋದಿಲ್ಲ ಅದರಲ್ಲಿ. ಸ್ವಲ್ಪ ಏನೋ ಕೊಡ್ತಾವಷ್ಟ, ಆದ್ರೆ ಪ್ರಪಂಚ ಹೆಂಗ್ ಮಾಡ್ತೈತಂದ್ರ ಚನ್ನ ಬಸವನೊಂದು ಮಾತನ್ನ ಹೇಳ್ತಾನ, ಏನ? ಗುಬ್ಬಿ ಹೆರರ ಮನೆ ತನ್ನ ಮನೆ ಎಂಬಂತೆ. ಏನು ಸುಂದರ ಮಾತನ್ನು ಬಳಸ್ತಾನ ನೋಡಿ. ಗುಬ್ಬಿ ಹೆರರ ಮನೆ ತನ್ನ ಮನೆ ಎಂಬಂತೆ ಧರೆ ಧನ ವನಿತೆಯವರು ನನ್ನವರು ತನ್ನವರು ಎಂದು ಹೋರಿ ಹೋರಿ ಸಾಯುತ್ತಿದೆ ಜೀವ. ಎಷ್ಟು ಸುಂದರ ಬಳಸ್ತಾನ, ಅದ್ಭುತವಾದಂತ. ಗುಬ್ಬಿ ಹೆರರ ಮನೆ, ಒಂದು ಊರಲ್ಲಿರುವಂತ ಗುಬ್ಬಿ ಯಾರ್ದೋ ಮನಿಯೊಳಗ ಗೂಡು ಕಟ್ಟಿ ನಂದ ಮನಿ ಐತೈತೆ.
ನಾವು ಅಷ್ಟಲ್ಲ, ಮನಿ ಕಟ್ಟಿದೀವಿ, ಹೌದಿಲ್ಲ? ಮಗನ ಲಗ್ನ ಮಾಡ್ಬೇಕಂತ ಮನಿ ಕಟ್ಟಿದೀವಿ. ಮನಿ ಕಟ್ಟಿದ ಮೇಲೆ ಮಗನ ಲಗ್ನ ನಂದ ಇದು ಮನಿ. ನಾವು ಉದ್ಘಾಟನೆಗೆ ಹೋದಾಗ ಹೇಳ್ತಿರ್ತಾರ, ನೀವಿಲ್ಲ, ನೀವು ಭಾಳ ಚಲೋ, ಇನ್ನೊಂದ್ 8 ದಿವಸ ನೀವು ಭಾಳ ಚಲೋ. ಅದಲ್ಲ ಮನಿ ಕಟ್ಟಿರ್ತಾರೋ ನನಗ್ ಹೇಳ್ತಿರ್ತಾರ, ಏನ ಮುತ್ಯಾರಿ ಮನಿ ನಂದೇ ಅದಲ್ಲ, ಮತ್ತ ಅವ್ರು ಹೇಳ್ತಿರ್ತಾರೆ ಹಿಂಗ. ಇದಕ್ಕ 20 ಲಕ್ಷ ಕೊಟ್ಟ ನೋಡ್ರಿ, ಇದು ನಂದೇ. ಎಲ್ಲಿ ತಕ ಇರ್ತದ ಅದು? ಬಾಳ ಅಂದ್ರ ವಯಸ್ಸಾಗಿ ಕಾಟ್ ಮ್ಯಾಲ ಮಲಗು ತಕ ನಂದ ಹತ್ತಿರ್ತದ. ಮುಂದ ಕೈ ಹೇಳಾಕ್ ಬರಂಗಿಲ್ಲ, ಕಾಲ್ ಹೇಳಾಕ್ ಬರಂಗಿಲ್ಲ, ಮಾತನಾಡಕ್ ನಾಲಿಗೆ ಬರಂಗಿಲ್ಲ. ಅವಾಗ ಎಲ್ಲಿ ಹೋಗ್ತದ? ಮನಸ್ಸು ಹೆಂಗ್ ಮಾಡ್ತದ? ನಂದ ಹತ್ತಿರ್ತದ. ಮಗನ್ ಲಗ್ನ ಆಗಿತ್ತು, ಸೊಸಿ ಬಂದಾಗ ಅತ್ತಿ ಊರ್ ತುಂಬಾ ತೋರಿಸ್ತಿರ್ತಾಳ. ಏನತ್ತ, ನೀವಲ್ರಿ ಇವ, ನೀವು ಒಟ್ಟ ಇಲ್ಲ. ಎಲ್ಲರಿಗೂ ಹೇಳೋದು, ಇವಳು ನಮ್ಮ ಸೊಸಿರಿ ಬಾಳ ಚಲೋ ಅದಾಳ. ಯಾವ ಬಾಯಿ ಇದು? ಇದು ಬೊಂಬಾಯಿ. ಇದು ನಮ್ಮ ಸೊಸಿ ಬಾಳ ಚಲೋ, ಅಡಿಗೆ ಹಿಂಗ ಮಾಡ್ತಾಳ, ಭಾರಿ ಮಾಡ್ತಾಳ, ಸ್ವಚ್ಛ ಮಾಡ್ತಾಳ, ನನಗೆ ಏನೇನು ಕೆಲಸ ಇಲ್ಲ. ಎಲ್ಲಿ ಮಠ ಹೇಳ್ತಾಳ ಇದನ್ನ? 6 ತಿಂಗಳು ಆಗಿರಂಗಿಲ್ಲ, ಬಂದ ನಮಗ ಸೂಚನೆ ಕೊಡ್ತಾಳ, ಮುತ್ಯಾರ ನಮ್ ಸೊಸಿ ಇಟ್ಟು ಕೆಟ್ಟದ ಹಿಂಗ್ ಮುರಿಯಾಕತ್ತದ ನೋಡವ.